ರಾಮ ಮಂದಿರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಸಂಭ್ರಮ ಆಚರಣೆ ಮೂಡಿದೆ. ಈ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಜಾ ಕೊಡ್ತಕ್ಕಂಥದ್ರ ಬದಲು ಅಲ್ಲಿ ಮಕ್ಕಳು ಎಲ್ಲೋ ಆಟ ಆಡ್ಕೊಂಡು ಅಥವಾ ಅನ್ಯ ಕಾರ್ಯಕ್ರಮಕ್ಕೆ ತೊಡಗಿಸ್ಕೊಳ್ಳೋದ್ರ ಬದಲು ಶಾಲೆ ನಡೀತಾ ಇರಲಿ, ಆದರೆ 1-1.5 ಗಂಟೆಗಳ ಕಾಲ ಶಾಲೆಯಲ್ಲೇ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಆ ಒಂದು ನೇರ ಪ್ರಸಾರವನ್ನ ಆ ಮಕ್ಕಳಿಗೆ ತಲುಪಿಸಿದ್ರೆ ಆ ಸಾಂಸ್ಕೃತಿಕ ಸನ್ನಿವೇಶವನ್ನ ಕಣ್ತುಂಬ್ಕೊಳ್ಳುವಂತ ಒಂದು ಅವಕಾಶ ಸಿಗುತ್ತೆ ಅನ್ನತಕ್ಕಂಥದ್ದು ಭಾವನೆ. ಜೊತೆಗೆ ಬಣ್ಣ ಬಣ್ಣದ ಉಡುಪಿನೊಂದಿಗೆ ಆ ದಿನ ಒಂದು ಸಂಭ್ರಮ ಎಲ್ಲರಲ್ಲೂ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಅವಕಾಶಗಳನ್ನ ಆಯಾ ಶಾಲೆಗಳು ಅವರವರಿಗೆ ಸಾಧ್ಯವಾದ ರೀತಿಯಲ್ಲಿ ಅದನ್ನ ತೊಡಗಿಸ್ಕೊಂಡ್ರೆ ಮಕ್ಕಳಿಗೆ ಯಾವುದೇ ರಾಜಕೀಯವಾಗಿ ಅದನ್ನ ಉಪಯೋಗಿಸದೇನೆ ಕೇವಲ ಸಾಂಸ್ಕೃತಿಕ ಮತ್ತು ಧಾರ್ಮಿಕಕ್ಕೆ ಅದನ್ನ ಬಳಕೆ ಮಾಡಿ ಅಲ್ಲಿರ್ತಕ್ಕಂಥ ಆ ಒಂದಷ್ಟು ತಿಳುವಳಿಕೆಯನ್ನ, ಜ್ಞಾನವನ್ನ, ಭಕ್ತಿ ಭಾವನೆಯನ್ನ ಮಕ್ಕಳಿಗೆ ಒಂದಷ್ಟು ಮೈಗೂಡಿಸುವಂತ ಕೆಲಸ ಆಗ್ಲಿ ಅನ್ನತಕ್ಕಂಥದ್ದೇ ಕ್ಯಾಂಪ್ಸಿನ ಒಂದು ಶಿಫಾರಸನ್ನ ನಮ್ಮ ಎಲ್ಲ ಸದಸ್ಯ ಶಾಲೆಗಳಿಗೆ ನೀಡಿದ್ದೇವೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.